ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಅಪ್ರಾಪ್ತೆಯ ಕೊಲೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರ್ಗಿ ಗ್ರಾಮದ ಚಂದ್ರಶೇಖರ್ ಲಿಂಗದಳ್ಳಿ ಎಂಬುವರ 10 ವರ್ಷದ ಮಗಳಿಗೆ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಾಮುಕರು ಅತ್ಯಾಚಾರವೆಸಗಿ ನೇಣಿಗೆ ಹಾಕಿದ್ದಾರೆ ಎಂದು ಮೃತ ಬಾಲಕಿಯ ತಂದೆ ಆರೋಪಿಸುತ್ತಿದ್ದು, ಇನ್ನು ಮೃತ ಬಾಲಕಿಯ ಸಂಬಂಧಿಗಳು ಹಾಗೂ ವಾಲ್ಮೀಕಿ ಸಮುದಾಯದ ಜನರು ಬಸವನ ಬಾಗೇವಾಡಿ ಮತ್ತು ವಿಜಯಪುರ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ನಡೆಸಿದ್ರು. ತಾಲೂಕಾ ಆಸ್ಪತ್ರೆ ಬಳಿ ಹೆದ್ದಾರಿ ತಡೆದು ಹೋರಾಟ ನಡೆಸಿದ ಪ್ರತಿಭಟನಾಕಾರರು ಸ್ಥಳಕ್ಕೆ ಗೃಹ ಸಚಿವ ಎಂಬಿ ಪಾಟೀಲ್, ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ, ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಸ್ಥಳೀಯ ಶಾಸಕ ಸೋಮನಗೌಡ ಪಾಟೀಲ್ ಆಗಮಿಸುವಂತೆ ಪಟ್ಟು ಹಿಡಿದ್ರು. ಬಳಿಕ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ್ ಹಾಗೂ ತಹಶೀಲ್ದಾರ್ ಚೋರ್ಗಸ್ತಿ, ಸಮಾಜ ಕಲ್ಯಾಣಾಧಿಕಾರಿ ಮಹೇಶ್ ಪೋದ್ದಾರ್ ಭೇಟಿ ನೀಡಿದ್ರು.
ನಾವು ಚಿಮ್ಲಿ ಕೇಸ್ನ ಎಲ್ಲ ಕಂಡೇವು.
ತಹಸೀಲ್ದಾರ್ ಬೇಕು, ಅಸಿಸ್ಟೆಂಟ್ ಕಮಿಷನರ್ ಬೇಕು, ಸಮಾಜ ಕಲ್ಯಾಣ ಆಫೀಸರ್ ಬೇಕು.
ಪೊಲೀಸರ ಮೇಲೆ ಎಷ್ಟು ವಿಶ್ವಾಸ ನಮ್ಗೆ ಗೊತ್ತದ.
ಎಲ್ಲರೂ ಬೇಕ್ರಿ.
ಬ್ಯಾರೆ ಊರಾಗ ಹೊಡೆದ್ರೆ ಬ್ಯಾರೆ ಊರಾಗ ತಂದು ಊರಾಗ ಪೊಲೀಸರು ಇದ್ರಿ ನೀವು, ನಮ್ಗೆ ಗೊತ್ತದ.
ಪ್ರತಿ ಸಲ ಈಗನೂ ಕೂಡ ಈ ತಾಲೂಕಲ್ಲಿ 2-3 ಐತಿ ಇದೇ ತರ ಕೇಸ್ ಆಗ್ಲಕೈತ್ರಿ.
ನಮ್ಗೆ ಚಿಮಣಿ ಪ್ರಕರಣ ಹಂಗ ಮಾಡ್ಯಾರ. ಚಿಮಣಿ ಪ್ರಕರಣ ನಮ್ಗೆಲ್ಲ ಗೊತ್ತದ.
ಚಿಮ್ಮಲಗಿ ಪ್ರಕರಣದಲ್ಲಿ ಕೂಡ ಹಿಂಗೆ ಮಾಡಿರಿ ನೀವು.
ನಮ್ಗ್ರಿ ಯಾವ ಹಸ್ತಕ್ಷೇಪ ನಮ್ಗೆ ಅರ್ಥ ಮಾಡ್ಕೋತೀವಿ ನಾವು.
ಎಲ್ಲಾ ತಾಲೂಕು ಅಧಿಕಾರಿಗಳು
ನೀವು ಎಬ್ಸಿರೋದು ನಿಮ್ದು ಮ್ಯಾಲ ನಮ್ಗೆ ವಿಶ್ವಾಸ ಇಲ್ಲ. 13 ದಿವಸ ಸರ್, ತಮ್ಮ ಮೇಲೆ ವಿಶ್ವಾಸ ಇದೆ, ನಮ್ಮ ಮೇಲೆ ವಿಶ್ವಾಸ ಇಡ್ರಲ್ಲ.
ಸರ. ನಮ್ಮ ಬೇಡಿಕೆಗಳು ಈಡೇರತನ, ಆರೋಪಿಗಳಿಗೆ ಅರೆಸ್ಟ್ ಆಗತನ ನಾವು ಈ ಜಾಗ ಬಿಟ್ಟು ಕದಲಂಗಿಲ್ಲ.
ಸರ್, ಏನಾಗ ಇಲ್ಲಿ ಏನು ಖರ್ಚಾಗತ್ತ ನಮ್ದ್ರಿ?
ಹಾನ್ರಿ.
ಜೀವ ಸರ್, ಜೀವಕ್ಕಿಂತ ಹೈ ರೋಡ್ ಹೆಚ್ಚು ಸರ್.
ಈ ಜಿಲ್ಲೆಯ 3 ಮಂದಿ ಮಂತ್ರಿಗಳು ಇದ್ರು ಕೂಡ ಇಂಥ ವಿಷಯವನ್ನ ಮರೆಮಾಚಿ ಕುಂತಾರ. ಅವ್ರ ವಿರುದ್ಧವಾಗಿ ನಮ್ದು ಹೋರಾಟ ಇರುವುದ್ರಿ.
ಸರ್,
ಹೋರಾಟ ನಾವು ಹಣ ಹೊತ್ಕೊಂಡು ಹೋಗ್ತೀವಿ ಸರ್. ನಾವು ಶವ ಮುಂದಿಟ್ಕೊಂಡು. ಹೌದು ಸರ್, ಹೌದು ಸರ್.
ನೀವು ಶಾಂತ ರೀತಿಯಿಂದ ಹೋರಾಟ ಮಾಡ್ಲಿಕ್ಕೆ ಜಾಗ ಕೊಡಿಸ್ತೀವಿ, ಅಲ್ಲಿ ಶಾಂತ ರೀತಿಯಿಂದ ಹೋರಾಟ ಮಾಡಿ.
ನಾವೇ ಕಲ್ಲು ಹೊಡೆಯಲ್ಲ ಸರ್, ಈಗ ಕಲ್ಲು ಹೊಡೆಯಲ್ಲ ಸರ್, ಈಗ ಕಲ್ಲು ಹೊಡೆಯತ್ತಿಲ್ಲ, ಕಲ್ಲು ಹೊಡೆಯತ್ತಿಲ್ಲ ಸರ್ ಈಗ.
ಸರ, ನಾವು ಕಲ್ಲು ಹೊಡೆದೇವೇನ್ರಿ ಸರ್? ಸರ, ಬಾಗೇವಾಡಿ ಬಂದ್ ಮಾಡಿ ಅಧಿಕಾರಿಗಳ ಮೇಲೆ ಯಾರಾದ್ರ ಮೇಲೆ ನಾವು ಕಲ್ಲು ಹೊಡೆದೇನ್ರಿ? ಮತ್ ಶಾಂತ ರೀತಿಯಿಂದ ಮಾಡ್ಲಕತ್ತೀವಿ ಸರ, ನ್ಯಾಯಕ್ಕಾಗಿ ಹೋರಾಟ ಮಾಡ್ಲತ್ತೀವಿ.
ಚಂದ್ರಶೇಖರ್ ಹೇಳಿ ಪುಣ್ಯಪುರಿ ಗ್ರಾಮದಲ್ಲಿ ನನ್ನ ಸಂವಿಧಾನ ಒಂದು ಮಳಿಗೆ ಮನೆಯಲ್ಲಿ ಹಾಕಿ ಇದು ಮಾಡಿ ಹಾಕಿ ಹೋಗಿಬಿಟ್ಟಿದ್ದಾರೆ. ಯಾರೋ ನುಗ್ಗಿ ಬಿಟ್ಟಿದ್ದಾರೆ. ಮನ್ಯಾಗ ಸಣ್ಣ ಮಾಲಕರಲ್ಲ, ಯಾರೋ ಇದು ಮಾಡ್ಕೊಂಡು ಇದು ಅತ್ಯಾಚಾರ ಮಾಡ್ಕೊಂಡು ಶಶಿ ಮಾಡ್ಯಾರ ಅಂತ ಹೇಳಕತ್ತಾರ ನನ್ನ ಯಾವ ಆಫೀಸರು. ಹೀಗಾಗಿ ನಾನು ಭಾಳ ಬೆನ್ನೋಸಾಕತ್ತೈತಿ. ಯಾವ್ದು ನಾವು ಅಂಗಡಿ ಕಡೆ ಹೋಗಿದ್ದೇವೆ ಸರ್.
ನೀವೆಲ್ಲಿ ಹೋಗಿದ್ರಿ? ಏನು ಅಂಗಡಿ ಮಾಡ್ತೀರಿ ನೀವು?
ನಾವು ಒಂದು ಎಗ್ ರೈಸ್ ಅಂಗಡಿ ಇಟ್ಕೊಂಡಿದ್ದಲ್ಲ ಬಸ್ ಸ್ಟ್ಯಾಂಡ್ ಮ್ಯಾಗ.
ಹ್ಞೂ.
ಹೋಗಿ ಆ ಕಡೆ ಬರಟೆ 4:30 ಬಂತೆ.
ನಿಮ್ಮ ಮನೆಯವರು?
ಮನೆಯವರು ಅಲ್ಲಿಗೆ ಬಂದಾರ 10:30ಗೆ.
ಹ್ಞೂ.
ಎಲ್ಲ ಉಣಿಸಿ ಎಲ್ಲ ತಿನ್ನಿಸಿ ಬಂದಾರ ಹುಡ್ರಿಗೆ.
ಹ್ಞೂ.
ಫ್ಯಾಮ್ಲಿ ಒಳಗೆ ಏನು ಜಗಳ ಇಲ್ಲ, ಜೂಟಿಲ್ಲ, ಭಾಳ ಸರಿಯಾಗಿದ್ದೇವೆ ನಾವು. ಹೀಗಾಗಿ ನಮ್ಮ ಮಗಳಿಗೆ ಅತ್ತೆ ಒಂದು ನ್ಯಾಯ ಕೊಡಿಸ್ಬೇಕಂತ ನಮ್ಮ ವಿನಂತಿ. ಚಂದ್ರಶೇಖರ್ ನಿಂಗದಳ್ಳಿ.
ವೇಶ್ಯಾವಾಟಿಕೆಗಿಂತ ಕರಾಳ ದಂಧೆಯಾಗಿರುವ ಹನಿಟ್ರ‍್ಯಾಪ್ ದಂಧೆ.
ಗುಮ್ಮಟ ನಗರಿ ವಿಜಯಪುರದಲ್ಲೂ ಹನಿಟ್ರ‍್ಯಾಪ್ ಕಂಡುಬರುತ್ತಿದೆ. ವಿವಿಧ ಅಪರಾಧ ಲೋಕದ ಕೃತ್ಯಗಳಿಗೆ ಕಾರಣವಾಗಿರುವ ನೆಲದಲ್ಲಿ ಹನಿಟ್ರ‍್ಯಾಪ್ ಸೇರ್ಪಡೆಯಾಗಿದೆ. ಇದು ಜಿಲ್ಲೆಯ ಜನರ ಆತಂಕಕ್ಕೂ ಕೂಡ ಕಾರಣವಾಗಿದ್ದು, ಅಮಾಯಕರನ್ನ ಜಾಲದಲ್ಲಿ ಸಿಲುಕಿಸಿ ಹಣ ಪೀಕುವ ಈ ದಂಧೆ ಹಿಂದೆ ವಿವಿಧ ಕನ್ನಡ ಪರ ಸಂಘಟನೆಯಲ್ಲಿ ಹಾಗೂ ದಲಿತ ಪರ ಸಂಘಟನೆಯಲ್ಲಿ ಪದಾಧಿಕಾರಿಯಾಗಿರುವವರು ಶಾಮೀಲಾಗಿದ್ದು ಚರ್ಚೆಗೆ ಗ್ರಾಸವಾಗಿದೆ. ವಿಠಲ್ ವಡ್ಡರ್ ಎಂಬಾತ ಮಹಿಳೆಯೋರ್ವಳು ಹಾಗೂ ಇನ್ನಿಬ್ಬರು ಸ್ನೇಹಿತರೊಂದಿಗೆ ಸೇರಿ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಹನಿಟ್ರ‍್ಯಾಪ್ ದಂಧೆ ನಡೆಸಿ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಇಂಡಿ ಪಟ್ಟಣದ ನಿವಾಸಿ ಸುನಿಲ್ ಪಾಟೀಲ್ ಎಂಬುವರನ್ನ ಈ ಸುಂದರಾಂಗಿ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ. ಇದೇ ಕಳೆದ ಜನವರಿ 18ರಂದು ಇಂಡಿ ಪಟ್ಟಣದ ಬ್ಯೂಟಿ ಪಾರ್ಲರ್ಗೆ ಕರೆದುಕೊಂಡು ಸರಸಕ್ಕೆ ಆಹ್ವಾನಿಸಿದ್ದಾಳೆ. ಇದೇ ವೇಳೆ ಸಿನಿಮೀಯ ಮಾದರಿಯಲ್ಲಿ ಆಗಮಿಸಿ ವಿಠಲ್, ಮಹೇಶ್ ಹಾಗೂ ಲಿಂಗರಾಜ್ ಎಂಟ್ರಿ ಕೊಟ್ಟಿದ್ದಾರೆ. ಸುರೇಶ್ ಪಾಟೀಲ್ಗೆ ನಾವೆಲ್ಲ ಮೀಡಿಯಾದವರು ಎಂದು ಹೆದರಿಸಿದ್ದಾರೆ. 2 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಹಣವಿರದ ಕಾರಣ ಸುರೇಶ್ ಪಾಟೀಲ್ ಎಟಿಎಂ ಪಡೆದು 12,000 ಹಣ ಡ್ರಾ ಮಾಡಿದ್ದಾರೆ. ಸುರೇಶ್ ಕೈಯಲ್ಲಿದ್ದ ಚಿನ್ನದ ಸರ ಹಾಗೂ ಚಿನ್ನದ ಕಡಗವನ್ನ ಕಿತ್ತುಕೊಂಡಿದ್ದಾರೆ. ಇಂಡಿಯಿಂದ ಪುನಾಕ್ಕೆ ಕರೆದುಕೊಂಡು ಹೋಗಿ ಮತ್ತೆ 2 ಲಕ್ಷ ರೂಪಾಯಿ ನೀಡುವಂತೆ ಕಿರಿಕಿರಿ ಮಾಡಿದ್ದು, ಇದರಿಂದ ರೋಸಿ ಹೋದ ಸುರೇಶ್ ಇಂಡಿ ಪಟ್ಟಣ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾರೆ. ಘಟನೆಯ ಸಮಗ್ರ ಮಾಹಿತಿ ಪಡೆದ ಇಂಡಿ ಪಟ್ಟಣದ ಪೊಲೀಸರು ಇಂಡಿ ಡಿವೈಎಸ್ಪಿ ಎಂಬಿ ಸಂಕದ್ ನೇತೃತ್ವದಲ್ಲಿ ತಂಡ ರಚಿಸಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸ್ ತಂಡ ಹನಿಟ್ರ‍್ಯಾಪ್ ದಂಧೆಯ ಕಿಲಾಡಿಗಳ ಕೈಗೆ ಕೋಳ ಹಾಕಿದ್ದಾರೆ. ಸದ್ಯ ಮೇನ್ ರೋಲ್ ಬೆಳಗಾವಿ ಮೂಲದ ಮಹಿಳೆ ವಿಠಲ್ ವಡ್ಡರ್, ಮುರುಗೇಶ್ ಉಳ್ಳಾಗಡ್ಡಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಲಿಂಗರಾಜ್ ಎಂಬಾತ ಪರಾರಿಯಾಗಿದ್ದು ಬಂಧನಕ್ಕೆ ಜಾಲ ಬೀಸಿದ್ದಾರೆ.
ಇಂಡಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು 392, 506 read 34 IPCಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಈ ಕೇಸ್ದು ಹಿನ್ನೆಲೆ ಏನಂದರೆ ಅವು ಕಂಪ್ಲೇನೆಂಟ್ ಒಂದು person by name Sunil Patil ಅವರದು ಒಂದು ಟ್ರ್ಯಾಕ್ಟರ್ ಶೋರೂಮ್ ಇತ್ತು. ಆಮೇಲೆ ಈಸ್ ದೊಡ್ಡ ಅಗ್ರಿಕಲ್ಚರಿಸ್ಟ್ ಇದ್ದಾರೆ. ಅವರು ಜೊತೆ ಒಂದು ಲೇಡಿ ಸ್ವಲ್ಪ ಇದು ಫ್ರೆಂಡ್ಶಿಪ್ ಮಾಡ್ತಾರೆ. ಲೇಡಿ ಹೆಸರು ಹೇಳಲ್ಲ ನಾನು, ಬಟ್ ಅವರು ಫ್ರೆಂಡ್ಶಿಪ್ ಮಾಡ್ತಾರೆ. ಫ್ರೆಂಡ್ಶಿಪ್ ಮಾಡಿಕೊಂಡು ಒಂದು ದಿವಸ ಅವ್ರಿಗೆ ಅವರ ದಟ್ ಲೇಡಿದು ಒಂದು ಫ್ರೆಂಡ್ ಇತ್ತು, ಅವ್ರದ್ದು ಬ್ಯೂಟಿ ಪಾರ್ಲರ್ ಇದೆ ಇಂಡಿ ಟೌನಲ್ಲಿ. ಅವ್ರಿಗೆ ಅಲ್ಲಿ ಬ್ಯೂಟಿ ಪಾರ್ಲರ್ ಅವ್ರ ಮನೆಯಲ್ಲಿ ಅವರ ಕಂಪ್ಲೇನಂಟ್ಗೆ ಕರೆಸ್ತಾರೆ. ಕರೆಸ್ ನಂತರ ಅವರು ಸ್ವಲ್ಪ ಅವ್ರಿಗೆ ಸ್ವಲ್ಪ ಇದು ಇಂಟಿಮಸಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದೇ ಟೈಮಲ್ಲಿ ಲೇಡಿದು ಮೂರು ಫ್ರೆಂಡ್ಸ್ ಅವರು ಅಲ್ಲಿ ಎಂಟರ್ ಆಗ್ತಾರೆ. ಅವರು ಎಂಟರ್ ಆಗಿ one person by name Murugesh Ullagaddi, second is Vitthal Vaddar and third is Lingaraj ಅಂತ. ಅವರು ಹೇಳ್ತಾರೆ, ನಾವು ಎಲ್ಲ ಪ್ರೆಸ್ ರಿಪೋರ್ಟರ್ ಇದ್ದೀನಿ, ನಮ್ಮ ಕಡೆ ಎಲ್ಲ ನಿಮ್ಮದು ವಿಡಿಯೋ ಇದೆ, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ನನಗೆ 2 ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಅವರು ಸುನಿಲ್ ಪಾಟೀಲ್ ಅವ್ರ ಕಡೆ ದುಡ್ಡು ಇರಲಿಲ್ಲ. ಸೊ ಅವ್ರಿಗೆ ಅವರು ATM ಸೆಂಟರಲ್ಲಿ ತೊಗೊಂಡು ಹೋಗು, ಅಲ್ಲಿಂದ 12,000 ರುಪೀಸ್ ಡ್ರಾ ಮಾಡ್ತಾರೆ. ಅಲ್ಲಿ ಅವ್ರ ಕಡೆ ಒಂದು ಗೋಲ್ಡ್ದು ಚೈನ್ ಇತ್ತು ಆ್ಯಂಡ್ ಗೋಲ್ಡ್ದು ಒಂದು ಕಡ ಇತ್ತು. ಅವರು ಇಬ್ಬರು ಜನ ಇಸ್ಕೊಳ್ತಾರೆ, ಮೂರು ಜನ ಇಸ್ಕೊಳ್ತಾರೆ. ಆಮೇಲೆ ಅವ್ರಿಗೆ ಅಲ್ಲಿಂದ ಇಂಡಿಯಿಂದ ವಿಜಾಪುರ್ ಅಲ್ಲಿ ಕರ್ಕೊಂಡೋಗು, ಅಲ್ಲಿಂದ ಪುನಃ ಒಂದು ATM ಅಲ್ಲಿ 10,000 ರುಪೀಸ್ ಅವರು ಡ್ರಾ ಮಾಡ್ತಾರೆ. ಸೊ ಇದು ಎಲ್ಲ ಆಗಿದೆ 18th of ಜಾನ್ವರಿಗೆ ಇದು ಆಗಿದೆ. Then ಅವರು ಪುನಃ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನೀವು ನನಗೆ ಇನ್ನೂ 2 ಲಕ್ಷ ರೂಪಾಯಿ ಕೊಡಿ, ಅದು ಕೊಡಿ. ಅದು ಲೇಡಿ ಕೂಡ ಅವ್ರ ಜೊತೆಯಲ್ಲಿ ಇರ್ತಾರೆ. ಲೇಡಿ ಅವರೆಲ್ಲ 3 ಜನ ಅಕ್ಯೂಸ್ ಸೇರಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಇನ್ನೂ ದುಡ್ಡು ಕೊಡಿ ಅಂತ ಹೇಳ್ತಾರೆ. ಆಮೇಲೆ ಅವರು ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟ ನಂತರ ನಮ್ಮದು ಇಂಡಿ DYSP T ನೇತೃತ್ವದಲ್ಲಿ ಒಂದು ತಂಡ ರಚಿಸಿ ಅವರು 3 ಜನಗೆ, 2 ಜನಗೆ ಈಗ ಸೆಕ್ಯೂರ್ ಆಗಿದೆ. ಲೇಡಿ ಕೂಡ ಸೆಕ್ಯೂರ್ ಮಾಡಿದ್ದೀನಿ. ಅವ್ರ ಕಡೆಯಿಂದ ಏನು ಅವರು ಗೋಲ್ಡ್ ಚೈನ್ ಅನ್ನೋದು ಕಡ ಅವರು ಇಸ್ಕೊಂಡಿದ್ರು, ಅದು ಕೂಡ ಸೆಕ್ಯೂರ್ ಮಾಡಿಕೊಂಡು ಅವ್ರಿಗೆಲ್ಲ ಜುಡಿಷಿಯಲ್ ಕಸ್ಟಡಿ ಈಗ ಕಳಿಸ್ಕೊಟ್ಟಿದ್ದಾಗಿದೆ. ಅವರು ಅಲ್ಲಿ ವಿಠಲ್ ವಡ್ಡರ್ ಏನಿದ್ದಾರೆ ಅವರ ಮೇಲೆ ಚೀಟಿಂಗ್ ಕೇಸ್ ಕೂಡ ಇದೆ. ಇಂಡಿಯಲ್ಲಿ ನಮ್ಮ ವಿಜಾಪುರದಲ್ಲಿ 2-3 ಚೀಟಿಂಗ್ ಕೇಸಸ್. ಈಗ ಅವರು ಅರೆಸ್ಟ್ ಆಗಿದ್ದಾರೆ. ಇವರು ಒಂದು ರೌಡಿ ಶೀಟ್ ಓಪನ್ ಮಾಡಿ ಅವ್ರದ್ದು ಏನೇನು ಅಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅವರು ಕೂಡ we are checking it ನಾವು. Okay, thank you. Yes, honey trap ಥರ ಇದೆ ಇದು. ಹನಿಟ್ರ‍್ಯಾಪ್ ಮಾಡಿಕೊಂಡು in order to blackmail the person they have done all this conspiracy ಅವರು ಮಾಡಿದ್ದು. ಓಕೆ.
ಸಿಂದಗಿ ನಗರದಲ್ಲಿ ಬಾಲ್ಯ ವಿವಾಹ ಮತ್ತು ಮತದಾನದ ಅರಿವು ಜಾಥಾ ಕಾರ್ಯಕ್ರಮ. ಸಿಂದಗಿಯಲ್ಲಿ ರಾಷ್ಟ್ರೀಯ ಮತದಾನ ದಿನಾಚರಣೆ ಅಂಗವಾಗಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಆಶ್ರಯದಲ್ಲಿ ಬಾಲ್ಯ ವಿವಾಹ ನಿಷೇಧ ಅರಿವು ಶಾಲಾ ವಿದ್ಯಾರ್ಥಿನಿಯರಿಂದ ಅರಿವು ಜಾಥಾ ಕಾರ್ಯಕ್ರಮವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೇಟಿ ಪಡಾವೋ ಬೇಟಿ ಬಚಾವೋ ಎಂದು ಘೋಷಣೆ ಕೂಗುವ ಮುಖಾಂತರ ಜನಸಾಮಾನ್ಯರಿಗೆ ಜಾಗೃತಿ ಮೂಡಿಸಿದ್ರು. ಇದೇ ಸಂದರ್ಭದಲ್ಲಿ ಗೌರವಾನ್ವಿತ ಹೆಚ್ಚುವರಿ ಹಿರಿಯ ನ್ಯಾಯಾಧೀಶರು JMFC Sindagi Shri HK Umesh. ಇದೇ ಸಂದರ್ಭದಲ್ಲಿ ಗೌರವಾನ್ವಿತ ಹೆಚ್ಚುವರಿ ಹಿರಿಯ ನ್ಯಾಯಾಧೀಶರು HK Umesh ರವರು ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಂಕಲ್, ಇಲ್ಲೊಂದು ಇದು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಸಂಬಂಧಿಸಿದ ಸ್ಟ್ರೈಕ್ ನಡೆಸ್ತಾರಲ್ರಿ, ಇದು ಸ್ವಲ್ಪ ವಿಡಿಯೋ ಹಾಕ್ತೀವಿ ನೋಡ್ರಿ. ಆಯ್ತು.
ಹೆಣ್ಣೊಂದು ಕಲ್ತರೆ, ಹೆಣ್ಣೊಂದು ಕಲ್ತರೆ, ಹೆಣ್ಣೊಂದು ಕಲ್ತರೆ ಮತದಾನ.
ಒಂದ್ ಜರ ಮಾಡ್ತೇವೆ ಹೇಳ್ರಿ ಸರ್, ಅದು ಜರ ಮಾಡ್ತೀರಿ ಅದು.
ಬಚಾವ್, ಬೇಟಿ ಬಚಾವ್, ಹೆಣ್ಣೊಂದು ಕಲ್ತರೆ ಹೆಣ್ಣೊಂದು ಕಲ್ತರೆ
ಶಾಲೆಯೊಂದು ತೆರೆದಂತೆ, ಶಾಲೆಯೊಂದು ತೆರೆದಂತೆ.
ಇದೀಗ ಜ್ಞಾನದ ಹಣತೆ.
ॐ असतो मां सद्गमय, तमसो मां ज्योतिर्गमय, मृत्योर्मां।
ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳ ಮತ್ತು ಮುಕ್ತ ನ್ಯಾಯಸಮ್ಮತ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.